ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕಾಮಿಡಿ ಕಿಲಾಡಿಗಳು ಶೋ ಮೂಲಕ ಬೆಳಕಿಗೆ ಬಂದ ಅದೆಷ್ಟೋ ಕಲಾವಿದರಿದ್ದಾರೆ. ಇವತ್ತು ಕನ್ನಡ ಸಿನಿಮಾ ರಂಗದಲ್ಲಿ ದೊಡ್ಡ ದೊಡ್ಡ ಹಾಸ್ಯ ಕಲಾವಿದರು ಇದ್ದಾರೆ. ಕೆಆರ್ಪೇಟೆ ಶಿವು, ನಯನ, ಅಪ್ಪಣ್ಣ ಸೇರಿದಂತೆ ಹಲವಾರು ಕಲಾವಿದರಲ್ಲಿ ಕಾಮಿಡಿ ಕಿಲಾಡಿ ಕಾರ್ಯಕ್ರಮದಿಂದಲೇ ಬಂದವರು. ಕನ್ನಡ ಸಿನಿಮಾ ರಂಗದಲ್ಲಿ ಬಹು ಬೇಡಿಕೆಯ ಹಾಸ್ಯ ಕಲಾವಿದರಾದವರು. ಇದೇ ಶೋನ ಸ್ಪರ್ಧಿಗಳಾಗಿ ಬಂದಿದ್ದ ಎಲ್ಲಾ ಕಲಾವಿದರು ಇಂದಿಗೂ ಒಳ್ಳೆ ಸ್ನೇಹಿತರಾಗೇ ಇದ್ದಾರೆ. ಇವರಲ್ಲಿ ಮಂಗಳೂರು ಮೂಲದ ಅನೀಶ್ ಕೂಡ ಒಬ್ರು. ಅನೀಶ್ ಇವತ್ತು ದೊಡ್ಡ ಹೆಸರು ಮಾಡದೇ ಇರಬಹುದು, ಆದರೆ ಕನ್ನಡಿಗರಿಗೆ ಚಿರಪರಿಚಿತ ಮುಖ. ಇವರನ್ನ ನೋಡಿಲ್ಲ ಅನ್ನೋರಿಲ್ಲ. ಬಡತನದಿಂದ ಬಂದ ಹುಡುಗ ಇವತ್ತು ತುಳುನಾಡಲ್ಲಿ ದೊಡ್ಡ ಹೆಸರು ಮಾಡಿದ್ದಾರೆ. ತಮಗೆ ಮಾಡಿದ ಅವಮಾನ, ದೊಡ್ಡವರು ಅನ್ಸ್ಕೊಂಡವರೇ ಮಾಡಿದ ಹೀಯಾಳಿಕೆ, ಇದೆಲ್ಲವನ್ನ ಚಾಲೆಂಜ್ ಆಗಿ ತೆಗೆದುಕೊಂಡು ದೊಡ್ಡ ಮಟ್ಟದಲ್ಲಿ ಗೆದ್ದು ಬೀಗಿದ್ದಾರೆ. ಆದರೆ ಇವರ ಹಿನ್ನೆಲೆ ನೋಡ್ತಾ ಹೋದ್ರೆ ನಿಜಕ್ಕೂ ಅಯ್ಯೋ ಅನ್ಸುತ್ತೆ. ಆಗ ಸಹಾಯಕ್ಕೆ ನಿಂತಿದ್ದೆ ಇದೇ ಕಾಮಿಡಿ ಕಿಲಾಡಿ ನಯನ. ತನ್ನವರು ಯಾರೂ ಇಲ್ಲ, ನಂಬಿದವರೇ ಮೋಸ ಮಾಡಿದ್ರು ಅನ್ನೋ ಹೊತ್ತಲ್ಲಿ ನಯನ ಬೆನ್ನೆಲುಬಾಗಿ ನಿಂತಿದ್ರು. ನಯನ ಮತ್ತು ಅನೀಶ್ ಅವರ ಸಂಬಂಧದ ಇಂಟ್ರೆಸ್ಟಿಂಗ್ ಕತೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ನಾವು ಮೊದಲೇ ಹೇಳಿದಂತೆ ಅನೀಶ್ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ಕಾಮಿಡಿ ಕಿಲಾಡಿಗಳು ಶೋ ಮೂಲಕ ಕನ್ನಡಿಗರಿಗೆ ಪರಿಚಯವಾದ ಹುಡುಗ. ಇದೇ ಶೋನಲ್ಲಿದ್ದಾಗ ಭಾರಿ ಅವಮಾನ ಮಾಡಿದ್ರಂತೆ. ಯಾವುದೋ ಒಬ್ರು ರೈಟರ್ಸ್ ಅವಮಾನ ಮಾಡ್ತಾರೆ, ಇವರ ನಟನೆಯೇ ಸರಿಯಿಲ್ಲ, ಇವರನ್ನ ಬೇಗ ಎಲಿಮಿನೇಷನ್ ಮಾಡಿ ಶೋನಿಂದ ತೆಗೆದು ಬಿಸಾಡಬೇಕು ಅಂತ ಎಲ್ರೆದ್ರು ಹೇಳಿದ್ರು. ಅದು ಅನೀಶ್ ಕಿವಿಗೆ ಬೀಳ್ತಾ ಇದ್ದಂತೆ ತುಂಬಾನೇ ಕಣ್ಣೀರು ಸುರಿಸಿದ್ರು. ಅವತ್ತಾದ ಅವಮಾನವನ್ನ ಛಲವಾಗಿ ತಗೋತಾರೆ. ಎಲ್ಲರೆದುರು ಅವಮಾನ ಮಾಡಿದವರಿಗಿಂತ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅನ್ನೋ ಛಲ ಬಂತು. ಇದಕ್ಕೆ ಹೇಳೋದು ಕಾಲಚಕ್ರ ತಿರುಗ್ತಾ ಇರುತ್ತೆ ಅಂತ. ಅವತ್ತಿನ ಕಾಲಕ್ಕೆ ಆ ಮಹಾನ್ ವ್ಯಕ್ತಿ ದೊಡ್ಡ ರೈಟರ್, ನಾನು ಸಹ ಅವರಿಗಿಂತ ದೊಡ್ಡ ರೈಟರ್ ಆಗಬೇಕು ಅನ್ನೋ ಹಠಕ್ಕೆ ಬೀಳ್ತಾರೆ. ಮೊದಲಿನಿಂದಲೂ ಅನೀಶ್ಗೆ ಬರೆಯುವ ಕೌಶಲ್ಯತೆ ಇತ್ತು, ಆದರೆ ಬರೆಯೋ ಮನ್ಸು ಮಾಡಿರ್ಲಿಲ್ಲ. ಯಾವಾಗ ನೀನು ವೇಸ್ಟ್ ಅಂತ ಹೇಳಿದ್ರು ಅವತ್ತೇ ಬರೆಯೋದಕ್ಕೆ ಶುರು ಮಾಡ್ತಾರೆ. ಕೊನೆಗೆ ದಸ್ಕತ್ ಅನ್ನೋ ಸಿನಿಮಾ ಮಾಡ್ತಾರೆ. ಈ ಸಿನಿಮಾಗೂ ಮೊದಲು ಕನಸು ಮಾರಾಟಕ್ಕಿದೆ ಅನ್ನೋ ಸಿನಿಮಾವನ್ನ ಮಾಡಿ ಗೆಲ್ತಾರೆ. ಈ ಸಿನಿಮಾದ ವೇಳೆ ಏನೆಲ್ಲ ಸಮಸ್ಯೆ ಆಯ್ತು, ಆಗ ಕಾಮಿಡಿ ಕಿಲಾಡಿಯ ನಯನ ಸಹಾಯಕ್ಕೆ ನಿಂತಿದ್ ಹೇಗೆ ಅನ್ನೋದನ್ನ ಮುಂದೆ ಹೇಳ್ತೀವಿ. ಕನಸು ಮಾರಾಟಕ್ಕಿದೆ ಸಿನಿಮಾ ಬಳಿಕ ಬಿಗ್ ಬಾಸ್ ಖ್ಯಾತಿಯ ಭೂಮಿ ಶೆಟ್ಟಿ ಜೊತೆ ವನಜ ಅನ್ನೋ ಸಿನಿಮಾವನ್ನು ಮಾಡಿದ್ರು.
ಅನೀಶ್ ಇಷ್ಟೆಲ್ಲ ಸಾಧನೆ ಮಾಡಿದ್ರು. ಅವತ್ತು ಅವಮಾನ ಮಾಡಿದ ದೊಡ್ಡ ರೈಟರ್ಗೆ ಇವತ್ತಿಗೂ ಒಂದು ಸಿನಿಮಾ ಮಾಡೋದಿಕ್ಕಾಗಲ್ಲ. ಅವಮಾನ ಮಾಡಿಸ್ಕೊಂಡವನು ಸಿನಿಮಾ ಮಾಡಿ ಜನರಿಂದ ಸನ್ಮಾನ ಮಾಡಿಸ್ಕೊಂಡೆ ಅಂತ ಹೆಮ್ಮೆಯಿಂದ ಹೇಳ್ತಾರೆ. ಆತ್ಮೀಯರೇ, ಅನೀಶ್ ಕಥೆ ಬರೆದ ತುಳು ಭಾಷೆಯ ದಸ್ಕತ್ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿದೆ. ಇದೇ ಸಿನಿಮಾಗೆ ಪ್ರಶಸ್ತಿ ಕೂಡ ಸಿಕ್ಕಿದೆ. ಗೆಲುವು ಅಂದ್ರೆ ಇದಲ್ವಾ, ಆಡಿದವರ ಮುಂದೆ ಬೆಳೆಯೋದು ಇದಲ್ವಾ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಈಗ ಅನೀಶ್ಗೆ ನಯನ ಮಾಡಿದ ಸಹಾಯದ ಬಗ್ಗೆ ಹೇಳ್ತಾ ಹೋಗ್ತೀವಿ ಬನ್ನಿ. ಅದು ಎರಡು ಸಾವಿರದ ಇಪ್ಪತ್ತರ ಟೈಮ್. ಅನೀಶ್ ತಾವು ನಟಿಸೋದ್ರ ಜೊತೆಗೆ ಸ್ಕ್ರಿಪ್ಟ್ ಮತ್ತು ಸಂಭಾವನೆ ಬರೆದಿದ್ದ ಕನಸು ಮಾರಾಟಕ್ಕಿದೆ ಎಂಬ ಸಿನಿಮಾ ತೆರೆಗೆ ಸಿದ್ಧ ಆಗಿತ್ತು. ಆದರೆ ಆ ಸಿನಿಮಾ ಬಿಡುಗಡೆ ಟೈಮ್ನಲ್ಲಿ ತುಂಬಾ ಕಷ್ಟ ಎದುರಾಯಿತು. ಆ ಸಿನಿಮಾ ತೆರೆ ಕಾಣುವ ದಿನ ಇಡೀ ತಂಡ ಬೆಂಗಳೂರಿನ ನರ್ತಕಿ ಸಿನಿಮಾ ಮಂದಿರದಲ್ಲಿತ್ತು. ರಿಲೀಸ್ ದಿನ ಏನ್ ಮಾಡಬೇಕು ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಪಟಾಕಿ ಹೊಡೆಯೋಕೆ ಒಂದು ಟೀಮ್ ಇರುತ್ತೆ, ತಮಟೆ ಹೊಡೆಯೋಕೆ ಒಂದು ಟೀಮ್ ಇರುತ್ತೆ. ಅವರಿಗೆಲ್ಲ ದುಡ್ಡು ಕೊಡಬೇಕು ಅನ್ನೋದು ಸಹ ಗೊತ್ತಿರಲಿಲ್ಲ. ಜನ ಥಿಯೇಟರ್ಗೆ ಬರೋದಕ್ಕೆ ಶುರು ಮಾಡ್ತಾರೆ. ಅವರಿಗೆಲ್ಲ ಟಿಕೆಟ್ ಹರಿದು ಕೊಡೋದಿಕ್ಕೂ ಮೊದಲು ದುಡ್ಡು ಕಟ್ಟಬೇಕಿತ್ತು. ಆದರೆ ಸಿನಿಮಾ ತಂಡದಲ್ಲಿದ್ದ ಯಾರೊಬ್ಬರ ಬಳಿಯೂ ಬಿಡುಗಾಸು ಇರಲಿಲ್ಲ. ಇದೇ ಹೊತ್ತಲ್ಲಿ ಗೆಳೆಯನ ಸಿನಿಮಾ ನೋಡೋದಿಕ್ಕೆ ಅಂತ ನಯನ ಬರ್ತಾರೆ. ಏನಾಯ್ತು ಅಂತ ಕೇಳ್ತಾ ಇದ್ದಂತೆ ಏನನ್ನೂ ಹೇಳಲ್ಲ. ಆದ್ರೆ ನಯನಾಗೆ ಎಲ್ಲ ಅರ್ಥ ಆಗಿ ಹೋಗುತ್ತೆ. ಜೋರ್ ಮಾಡಿ ಕೇಳ್ತಾ ಇದ್ದಂತೆ ಇರೋ ವಿಷಯ ಹೇಳ್ತಾರೆ. ಅರವತ್ತು ಸಾವಿರ ರೂಪಾಯಿ ಬೇಕಾಗಿದೆ ಅಂತ ಇದ್ದಂತೆ ತಮ್ಮ ಎ ಟಿ ಎಂ ಕಾರ್ಡನ್ನೇ ಕೈಗಿಡ್ತಾರೆ. ಎಷ್ಟು ಬೇಕೋ ಅಷ್ಟು ಬಿಡಿಸ್ಕೋ ಅಂತ ಹೋಗ್ತಾರೆ. ಅವತ್ತು ನಯನ ಮಾಡಿದ ಸಹಾಯವನ್ನ ಅನೀಶ್ ಎಂದಿಗೂ ಮರೆತಿಲ್ಲ. ಕಷ್ಟ ಅಂದ್ರೆ ಮಾರ್ ದೂರ ಹೋಗೋರೇ ಜಾಸ್ತಿ. ಅಂತಹದ್ರಲ್ಲಿ ನನ್ನೋರು ತನ್ನೋರು ಅಂತ ಸಹಾಯ ಮಾಡೋ ನಯನ ಗುಣ ನಿಜಕ್ಕೂ ಮೆಚ್ಚಬೇಕು. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.